Kolhapur Mahalakshmi ದೇವಸ್ಥಾನ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಎಸ್, ಈ ಊರನ್ನು ಕೊಲ್ಲಾಪುರ ಅಂತಲೂ ಕೂಡ ಕರೆಯಲಾಗತ್ತೆ. ಲಕ್ಷ್ಮೀ ದೇವಿಯಿಂದ ವಿಶೇಷ ವರವನ್ನು ಪಡೆದುಕೊಂಡಿರುವಂತಹ ನಗರ ಇದಾಗಿದೆ. ಈ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಿಯನ್ನು ಹಲವಾರು ಸಮುದಾಯಗಳು ಅಂಬಾಬಾಯಿ ಅಂತಾನೂ ಕೂಡ ಕರೀತಾರೆ. ಆದ್ದರಿಂದ ಈ ದೇವಾಲಯವನ್ನು ಶ್ರೀ ಕೊಲ್ಲೂರು ಅಂಬಾಬಾಯಿ ದೇವಸ್ಥಾನ ಅಂತ ಕೂಡ ಕರೆಯಲಾಗತ್ತೆ. ಜೊತೆಗೆ ಇಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯೇ ನೆಲೆಸಿದ್ದಾಳೆ ಅನ್ನುವಂತಹ ನಂಬಿಕೆ ಕೂಡ ಇರುವಂಥದ್ದು. ಪ್ರಾಚೀನ ಕಾಲದಿಂದಲೂ ಕೂಡ ಇವತ್ತಿನ ತನಕ ಈ ದೇವಸ್ಥಾನ ಒಂದು ವಿಶೇಷ ಸ್ಥಾನವನ್ನು ಹೊಂದಿದೆ. ಮಹಾಲಕ್ಷ್ಮಿ ದೇವಾಲಯವು ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಹದಿನೆಂಟು ಹದಿನೆಂಟನೇ ಸ್ಥಾನವನ್ನು ಪಡೆದುಕೊಂಡಿರುವಂಥದ್ದು. ಹಾಗೆ ತುಂಬ ಅದ್ಭುತವಾದ ದೇವಾಲಯ. ನೀವು ಯಾರಾದರೂ ಬಂದರೆ ಇಲ್ಲಿ ಎಲ್ಲಿ ಉಳ್ಕೋಬಹುದು ಅನ್ನುವಂತಹ ಮಾಹಿತಿಯನ್ನು ಕೂಡ ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಈ ದೇವಸ್ಥಾನದಲ್ಲಿ ಲಕ್ಷ್ಮಿ ಬಂದು ನೆಲೆಸಿದ್ದ ಇತಿಹಾಸವನ್ನು ನೋಡ್ತಾ ಹೋಗೋದಾದರೆ, ಒಮ್ಮೆ ಭೃಗಮುನಿಯು ಭಗವಾನ್ ವಿಷ್ಣು ವೈಕುಂಠದಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹೋಗಿ ವಿಷ್ಣುವಿನ ಎದೆಗೆ ತನ್ನ ಕಾಲುಗಳಿಂದ ಒದಿತಾರಂತೆ. ಆದರೆ ವಿಷ್ಣು ಭೃಗಮುನಿಗೆ ಯಾವುದೇ ಶಾಪ ಆಗಲಿ ಅಥವಾ ಯಾವುದೇ ಥರದ ಕೋಪದ ಮಾತುಗಳನ್ನು ಕೂಡ ಆಡೋದಿಲ್ಲ. ಅದರ ಬದಲಾಗಿ ಆತಿಥ್ಯವನ್ನು ತೋರಿಸ್ತಾರಂತೆ. ಭೃಗು ಮಹರ್ಷಿ ವಿಷ್ಣುವನ್ನು ಅವಮಾನಿಸಿದ್ರೂ ಕೂಡ ವಿಷ್ಣು ಅವರನ್ನು ಗೌರವಿಸೋದನ್ನು ಕಂಡು ಲಕ್ಷ್ಮೀದೇವಿಗೆ ಕೋಪ ಬರುತ್ತೆ. ಹಾಗಾಗಿ ವಿಷ್ಣು ಭಗವಾನ್ ಜೊತೆ ಜಗಳ ಮಾಡಿಕೊಂಡು ವೈಕುಂಠವನ್ನು ತೆರೆದು ಕೋಲಾಪುರ್ಗೆ ಬಂದು ಲಕ್ಷ್ಮಿ ನೆಲೆಸಿದ್ರು ಅನ್ನುವಂತಹ ಕತೆ ಕೂಡ ಈ ದೇವಸ್ಥಾನಕ್ಕಿದೆ. ಹಾಗಾಗಿ ಈ ಕಡೆ ಉತ್ತರ ಕರ್ನಾಟಕದ ಏನಿದೆ, ಈ ಕಡೆ ಜನಗಳು ಏನಿದ್ದಾರೆ ಇವತ್ತಿಗೂ ಕೂಡ ತಿರುಪತಿಗೆ ಹೋಗಿ ನಂತರ ಕೋಲಾಪುರಲ್ಲಿ ಹೋಗಿ ಲಕ್ಷ್ಮೀ ದೇವಿಯನ್ನು ದರ್ಶನ ಮಾಡಿಕೊಂಡು ಬರುವಂತಹ ಪ್ರತೀತಿ ಕೂಡ ಇವತ್ತಿಗೂ ಸಾಕಷ್ಟು ಜನಗಳು ಇದನ್ನು ಮಾಡ್ತಾರೆ. ಅಂದರೆ ತನ್ನ ಗಂಡನ ಆಶೀರ್ವಾದವನ್ನು ತೆಗೆದುಕೊಂಡು ನನ್ನ ದರ್ಶನಕ್ಕೆ ಬಂದಿದ್ದಾರೆ ಅಂತ ಅವರಿಗೆ ಪೂರ್ತಿಯಾಗಿ ಆಶೀರ್ವಾದ ಮಾಡ್ತಾರೆ ಲಕ್ಷ್ಮೀದೇವಿ ಅನ್ನುವಂತಹ ಪ್ರತೀತಿ ಮತ್ತು ನಂಬಿಕೆ ಕೂಡ ಇರುವಂಥದ್ದು.
ನಾವು ಕೋಲ್ಹಾಪುರಲ್ಲಿ ದೇವಸ್ಥಾನದಿಂದ ಜಸ್ಟ್ ಟೂ ಕಿಲೋಮೀಟರ್ ಹಿಂದೆನೇ ಉಳ್ಕೊಂಡಿದ್ದೀವಿ. ಸೊ ಈ ರೂಮ್ ಡೀಟೇಲ್ಸ್ನ ಕೂಡ ನಿಮಗೆ ಕೊಡೋಣ ಅಂತ, ಯಾಕಂದರೆ ಇದು ದೇವಸ್ಥಾನಕ್ಕೆ ಬರೋರಿಗೆ ಅಂತಾನೆ ಈ ರೂಮ್ಸ್ ಇರತ್ತೆ. ತುಂಬ ಕಮ್ಮಿ ಪ್ರೈಸಲ್ಲಿ ನಿಮಗೆ ಕೋಲ್ಹಾಪುರ್ ಯಾರೆಲ್ಲ ವಿಸಿಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಸೊ ಅವ್ರಿಗೆ ಯೂಸ್ ಆಗತ್ತೆ. ನೋಡಿ, ಇದು ರೂಮ್ ಆ್ಯಕ್ಚುಲಿ ನೀವು ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ನಾವು ಜಸ್ಟ್ ಬಂದ್ವಿ. ಬೆಡ್ ಇದೆ ತುಂಬ ಚೆನ್ನಾಗಿ, ಒಂದು ಸೈಡ್ ಟೇಬಲ್ ಇದೆ. ಬೇಬಿ ಈ ಕಡೆ ಬಾ. ಒಂದು clean mirror and wash basin ಇದೆ. ಈ ಕಡೆ ಆ್ಯಕ್ಚುಲಿ ವಿಂಡೋ ಇದೆ. ಇದು ಮೈನ್ ರೋಡ್. ದೇವಸ್ಥಾನದಿಂದ ಜಸ್ಟ್ ಟೂ ಕಿಲೋಮೀಟರ್ ಹಿಂದೆ ಇದೆ ಇದು. ಒಂದು ಫ್ಯಾನ್ ಇದೆ. I think budget friendly ನೋಡೋರಿಗೆ. ಏ ಎಷ್ಟು ಕ್ಲೀನ್ ಆಗಿದೆ ಅಲ್ವಾ ವಾಶ್ರೂಮ್ ಕೂಡ, ಗ್ರೇಟ್. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. I think ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹೊರಡೋರಿಗೆ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಆ್ಯಕ್ಚುಲಿ ಈ ಥರ ವಾಶ್ರೂಮ್ ಕ್ಲೀನ್ ಆಗಿದ್ರೆ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದಂಗಲ್ಲ ಚಿನ್ನಿ. ಸೊ ಇದು ಸ್ವಲ್ಪ ಡೀಟೇಲ್ಸ್ ಹೇಳಿ, ಎಲ್ಲಿ ಬರುತ್ತೆ ಇದು?
ಇದು ಆ್ಯಕ್ಚುಲಿ ಟೆಂಪಲಿಂದ ಹಿಂದೆ, ಏನೋ ಟೆಂಪಲಿಂದ ಎರಡು ಕಿಲೋಮೀಟರ್ ಹಿಂದೆ ಒಂದು ಸರ್ಕಲ್ ಇದೆ. ಸರ್ಕಲ್ದು ಹೆಸರು ನನಗೆ ಗೊತ್ತಿಲ್ಲ, ಬಟ್ ನೀವು ಮೋಸ್ಟ್ಲಿ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಸಿಗತ್ತೆ ಇದು. ಆ, ಈ ಆ್ಯಕ್ಚುಲಿ ಇದು ಒಂದು ಚಾರಿಟಿ ಹೇಳ್ಬೋದು. ವಿಶ್ವ ಪಂಡರಿ ಅಂತ ಒಂದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಇದೆ.
ಈಗ ಗೂಗಲಲ್ಲಿ ಯಾರಾದರೂ ಹೊಸದಾಗಿ ಬರ್ತಾರಲ್ವಾ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಏನು ಸರ್ಚ್ ಮಾಡಬೇಕು ಅವರು?
ಹ್ಮ್. ವಿಶ್ವ ಪಂಡರಿ ಅಕಾಮಡೇಷನ್ ಅಂತ ಹೇಳ್ಬೋದು.
ಓಕೆ ಓಕೆ,
ಹಾಂ, ಬಟ್ I think ನಾನು ಕೂಡ ಶಾಕ್ ಇದ್ದೀನಿ. ಫಸ್ಟ್ ಆಫ್ ಆಲ್ ಸೆವೆನ್ ಹಂಡ್ರೆಡಲ್ಲಿ ನಿಮಗೆ ಒನ್ ನೈಟ್ ಸ್ಟೇ ಅಲ್ಲಿ ಇಷ್ಟೊಂದು comfortable and secure, proper security ಇದೆ, ಪ್ರಾಪರ್ ಪಾರ್ಕಿಂಗ್ ಇದೆ.
ಪಾರ್ಕಿಂಗ್ ಇದೆ ಆ್ಯಂಡ್ ಸೆಕ್ಯೂರಿಟಿ ಇದೆ ಆ್ಯಂಡ್ ತುಂಬ clean building.
ಅದು ಮೋಸ್ಟ್ ಇಂಪಾರ್ಟೆಂಟ್. ಆ್ಯಂಡ್ ಪ್ರಾಪರ್ ಸೆಕ್ಯೂರಿಟಿ ಇದೆ And complete clean building ಇದೆ.
It's like apartment ಥರನೇ ಇದೆ ಅಲ್ಲ ಇದು?
ಅಪಾರ್ಟ್ಮೆಂಟ್ ಥರನೇ ಇದೆ. So I think it's a worth and ಚೆನ್ನಾಗಿ ತುಂಬ ಮೇಂಟೈನ್ ಮಾಡಿದ್ದಾರೆ.
ಸೆವೆನ್ ಹಂಡ್ರೆಡ್ ರಿಯಲಿ ನನ್ಗೆ ಕೂಡ ಶಾಕ್ ಆಯಿತು.
ಹೌದು.
I think ಇದೊಂದು ಎಕ್ಸ್ಟ್ರಾ ಕಬೋರ್ಡ್ ಇದೆ ಅನ್ಸುತ್ತಲ್ಲ, ಓಪನ್ ಮಾಡಿ.
ಇದು ಹಾಂ, ಇದು ಒಂದು ಕಬರ್ಡ್ ಇದೆ. ಸೊ ಇದರಲ್ಲಿ ನೀವು ಕ್ಲೋಸ್ ಏನಾದರೂ ಇದ್ದರೆ ಇಡ್ಬೋದು.
ಏ ವಾವ್, ಗುಡ್ ಅಲ್ಲ, ಸ್ವಲ್ಪ ಲಗೇಜ್ ಇಟ್ಕೊಳ್ಳೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
ಬಟ್ I think This is best. So search ಮಾಡಿದ್ರೆ ಇದ್ರೆ ಬೇಗ ಏನೋ ಡಿಪೆಂಡ್ಸ್ ಆನ್ ಅವೈಲಬಿಲಿಟಿ. ಸೀಸನ್ ಇಲ್ಲ ಅಂದರೆ ನಾವು ಸಡನ್ನಾಗಿ ಬಂದಿದ್ದೀವಿ, ಸೊ ಲಕ್ಕಿಲಿ ನಮಗೆ ಎಲ್ಲ ಸಿಕ್ಕಿದೆ. ನೀವು ಮೋಸ್ಟ್ಲಿ ಪ್ರಾಪರ್ ಇನ್ಕ್ವೈರಿ ಮಾಡಬೇಕು ಬರಬೇಕು ಬರುವಾಗ ಆ್ಯಕ್ಚುಲಿ. ಆಮೇಲೆ ಇನ್ನೊಂದು ಅವ್ರದ್ದು ಏನು ನಾಳೆ ಫಂಕ್ಷನ್ ಇದೆ, ಬಟ್ ನಮಗೆ ಅರ್ಲಿ ಚೆಕ್ಔಟ್ ಆಗಬೇಕು. ಮೋಸ್ಟ್ಲಿ ನಾವು ಫೈವ್ ತರ್ಟಿ ಅರ್ಲಿ ಮಾರ್ನಿಂಗ್ಗೆ ಓಡ್ತೀವಿ ಇಲ್ಲಿಂದ. ಸೊ ನಮಗೆ ಸಿಕ್ತು ರೂಮ್. ಅವರು ಮೊದಲು ಕೊಡುವಾಗ ಮುಂಚೆನೇ ಕೇಳೋದು ಎಷ್ಟು ಮಿನಿಮಮ್ ಏಯ್ಟ್ ಓ ಕ್ಲಾಕ್ ತನಕ ಚೆಕ್ಔಟ್ ಮಾಡು, but we are checking out by five thirty ಒಂದಿನ. ಸೊ ಬಟ್ ದುಡ್ಡು ಪ್ರಾಬ್ಲಮ್ ಇಲ್ಲ, but the cleanliness, comfort, it is very important. And within seven hundred it's very good. Okay, I think for three people it's worth, more than worth I can say.
Yeah, very good actually. Worth ಅಲ್ಲ? ಹೌದು ಹೌದು, ನಾನು ಕೂಡ ತುಂಬ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡೆ, but it's good actually. Thank you for your information. White and white ಹಾಕೊಂಡ್ಬಿಟ್ಟಿದ್ದೀರಾ, ಏನು ಪ್ಲ್ಯಾನ್ ಮಾಡ್ಕೊಂಡು ಹಾಕಿದ್ರಾ ಇಬ್ಬರು?
ಏನಿಲ್ಲ, ಜಸ್ಟ್ ಕೋಇನ್ಸಿಡೆನ್ಸ್ ಅಷ್ಟೇ.
ಕೋಇನ್ಸಿಡೆನ್ಸ್, ನಾನು ಕೂಡ ವೈಟ್ ಹಾಕಿದ್ದೀನಲ್ವಾ? ನೀವೇನಾದರೂ ಮುಂಚೆ ಬಂದಿದ್ರಾ ಕೊಲ್ಹಾಪುರ್ಗೆ?
ಇಲ್ಲ
ಫಸ್ಟ್ ಟೈಮ್ ದೇವ್ರ ದರ್ಶನ ಮಾಡ್ತಿರೋದಲ್ಲ? ಎಸ್, ಖುಷಿ, ದೇವರೇ ಕರ್ಸ್ಕೋತಿರೋದು, ಸಡನ್ ಪ್ಲ್ಯಾನ್, ಒಳ್ಳೇದಾಗಲಿ. ಸರಿ, ಹೊರಡೋಣ ಕೆಳಗಡೆ.
ಎಲ್ಲ.
ಓಕೆ. ಹ್ಞೂ, ಚೆನ್ನಾಗಿದೆ ಅಲ್ಲ? ಇಲ್ಲಿಂದ ಚೆನ್ನಾಗಿದೆ. ಔಟ್ಸೈಡ್ ವ್ಯೂ ಇದೆ ಇದು. This is main road.
सकाळी साबण मागायला तुम्ही झालं होतं काय?
ಓ.
सकाळी एवढ्या नसते हो आणि उघडल्याला पण होत नाही आणि आमच्याकडचा पण स्टॉक संपलाय.
This is outside. This is the building. Apartment ಥರನೇ ಇದೆ, ತುಂಬ ಚೆನ್ನಾಗಿದೆ. ನೀವು ಈ ಕಡೆ ಬಂದರೆ ಇಲ್ಲಿ ಸ್ಟೇ ಮಾಡ್ಬೋದು.
ನಾವೆಲ್ಲಿ ಹೋಗ್ತಿದ್ದೀವಿ? ನಾವೆಲ್ಲಿಗೆ ಹೋಗ್ತಿದ್ದೀವಿ?
ಟೆಂಪಲ್.
ಯಾವ ಟೆಂಪಲ್?
ವೆಂಕಟೇಶ್ವರ ತಿರುಮಲ ಸ್ವಾಮಿಯವ್ರದ್ದು ವೈಫ್ದು ಟೆಂಪಲ್.
ಇಷ್ಟೊಂದು ಶಾರ್ಟಲ್ಲಿ ಹೇಳಿದೀಯ.
Mahalakshmi temple. Mahalakshmi temple Kolhapur famous temple ಇದೆ ಬೇಬಿ, ಅಲ್ಲಿಗೆ ಹೋಗ್ತಿದ್ದೀವಿ ನಾವು.
ಹ್ಞೂ.
ಹ್ಯಾಪಿ?
ಹ್ಯಾಪಿ.
ಏನು ಕೇಳ್ಕೊತೀಯ ದೇವ್ರ ಹತ್ರ?
ನನಗೆಲ್ಲ ವಿಶಸ್ಸು ಪೂರ್ತಿ ಮಾಡಲಿ.
ಹ್ಞೂ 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 Security.
ಹಾಂ.
Sir इकडून जाऊ शकतो टेम्पलला?
See, this is the main road. ಈ ಕಡೆಯಿಂದ ನಾವು ಬಂದಿದ್ದು. ಇಲ್ಲಿಂದ ಜಸ್ಟ್ ಟೂ ಕಿಲೋಮೀಟರ್ ಇದೆ ದೇವಸ್ಥಾನ. ಹೇಗಿತ್ತು ಸ್ಟೇ?
ತುಂಬ ಚೆನ್ನಾಗಿತ್ತು.
ಅಲ್ಲ, seven hundred ರುಪೀಸ್ಗೆ
I was so happy. Hot water ತುಂಬ ಚೆನ್ನಾಗಿತ್ತು.
ಹೌದಲ್ಲ, ತುಂಬ ಬಿಸಿ ಬಿಸಿ ಬರ್ತಾ ಇತ್ತು.
ಆ್ಯಕ್ಚುಲಿ ಟಯರ್ಡ್ ಆಗಿದೆ, ಸೊ ತುಂಬ ಚೆನ್ನಾಗಿ ಹಾಟ್ ವಾಟರ್ ಇದ್ದಾಗಿಂದ ಸ್ನಾನ ಚೆನ್ನಾಗಾಯಿತು, ಸ್ವಲ್ಪ ಫ್ರೆಶ್ ಅನಿಸ್ತದೆ.
In two hundred meters, turn left.